Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಧನುಷ್ ಗೌಡ ಅವ್ರ ಮಧ್ಯೆ ಮತ್ತು ಅಭಿಷೇಕ್ ಗೌಡ ಅವ್ರ ಮಧ್ಯೆ ಅಂದರೆ ಸ್ವಲ್ಪ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಏನು ಆಕ್ಟಿವಿಟಿ ಅಂತ ಈ ಪ್ರೋಮೋದಲ್ಲಿ ಕಂಪ್ಲೀಟ್ ಆಗಿ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಈ ಪ್ರೋಮೋದಲ್ಲಿ ಆ್ಯಕ್ಚುಲಿ ಅಭಿಷೇಕ್ ಮತ್ತು ಧನುಷ್ ಅವ್ರಿಗೆ ಒಂದು ಇಮ್ಯುನಿಟಿ ಪವರ್ನ ಬರುತ್ತೆ. ಮನೆ ಕಡೆಯಿಂದ ಲೆಟರ್ ಬಂದಿರುತ್ತೆ ಬಾಟ್ಲ್ ಒಳಗಡೆ.
ಹೌದು
ಸೊ ಧನುಷ್ ಅವ್ರಿಗೆ ಒಂದು ಆಪರ್ಚುನಿಟಿ ಇರುತ್ತೆ. ಏನಪ್ಪಾ ಅಂತಂದರೆ, ನೀವು ಬೇಕಾದರೆ ಈ ಒಂದು ಲೆಟರ್ನ ನೀವು ತಗೊಳ್ಬೋದು. ನೀವು ತಗೊಂಡ್ರೆ ನಿಮಗೆ ಇಮ್ಯುನಿಟಿ ಕೂಡ ಸಿಗುತ್ತೆ ಈ ವಾರದಿಂದ ಎಲಿಮಿನೇಷನ್ ಆಗೋದಕ್ಕೆ.
ಹೌದು.
ಜೊತೆಗೆ ನೀವು ಆಪೋಸಿಟಲ್ಲಿರೋರ್ನ ಕೂಡ ಹಂಗೆ ಡೈರೆಕ್ಟಾಗಿ ಇಡ್ಬೋದು ಅಂತ, ಅವ್ರಿಗೆ ಲೆಟರ್ ಸಿಗಲ್ಲ, ಅವ್ರನ್ನ ಲೆಟರ್ನ ತೊಗೊಂಡೋಗಿ ನೀವು ನೀರಲ್ಲಿ ಎಸಿಬೋದು ಅಂತ ಒಂದು ಸೆಗ್ಮೆಂಟ್ ಇರುತ್ತೆ ಆ್ಯಕ್ಚುಲಿ ಇದು.
ಇಲ್ಲಿ ಆ್ಯಕ್ಚುಲಿ ಧನುಷ್ ಗೌಡ ಅವರು ಅವರ ಒಂದು ಬಾಟಲ್ನ ಅವರೇ ಒಂದು ಸ್ವಿಮ್ಮಿಂಗ್ ಪೂಲ್ ತೊಗೊಂಡಾಗ ಹಾಕ್ತಾರೆ. ಸೊ ಇಲ್ಲಿ ಅಭಿಷೇಕ್ ಮೇ ಬಿ ಇಮ್ಯುನಿಟಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಮೇ ಬಿ ಆ ಲೆಟ್ರಲ್ಲಿ ಏನೋ ಇರುತ್ತೆ, ಅದು ಆ ಲೆಟ್ರನ್ನ ಅಭಿಷೇಕ್ ಅವ್ರು ಸಿಗುತ್ತೆ. ಅಭಿಷೇಕ್ ಅವರು ಕೂಡ ಇಲ್ಲಿ ಸಪ್ಪು ಕೂತಿದ್ದಾರೆ. ಇವನ್ ಧನುಷ್ ಅವರು ತುಂಬ ಅಳ್ತಾ ಇದ್ದಾರೆ ಇಲ್ಲಿ.
ಸೊ ಗೈಸ್, ಇಲ್ಲಿ ಏನಪ್ಪಾ ಅಂತಂದ್ರೆ, ಮೇ ಬಿ ನನಗನ್ನಿಸ್ತಾ ಇರೋದು ಧನುಷ್ ಅವ್ರು ಏನಾದರೂ ಸ್ಯಾಕ್ರಿಫೈಸ್ ಮಾಡಿದ್ರೆ ಹೀರೋ ಆಗ್ತಾರೆ ಅಂತ ಅನಿಸ್ತಾ ಇದೆ.
ಹೌದು.
ಅಭಿಷೇಕ್ ಅವ್ರು ಏನಾದರೂ ಇನ್ ಕೇಸ್ ಕೊಟ್ಟಿಲ್ಲ, ಮೇ ಬಿ ಕೆಲವರು ಏನಾಗುತ್ತೆ ಗೊತ್ತಾ, ಮನೆಯವರಿಂದ ಲೆಟರ್ ಅವ್ರು ಹೇಳ್ತಾ ಇರೋದು ನೋಡಿದ್ರೆ ಧನುಷ್ ಅವರು ಕೂಡ ನನಗೆ ಯಾಕೋ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿರೋ ಥರನೇ ಅನಿಸುತ್ತೆ. ಹೋಪ್ that ಇದೊಂದು ಟಾಸ್ಕಲ್ಲಿ ಆ್ಯಕ್ಚುಲಿ ಅಭಿಷೇಕ್ ಅವ್ರಿಗೆ ಇನ್ನೊಂದು ವಾರ ಡಿಸರ್ವ್ಡ್ ಚಾನ್ಸ್ ಸಿಗಬೇಕು ಅಂತ ಅನಿಸ್ತದೆ. ಯಾಕಂದರೆ ಲಾಸ್ಟ್ ವೀಕ್ ಸ್ವಲ್ಪ ಓಪನ್ ಅಪ್ ಆಗಿದ್ದಾರೆ.
ಹೌದು.
ಈ ವೀಕ್ ಏನಾದ್ರು ಓಪನ್ ಅಪ್ ಆಗಿ ಒಳ್ಳೆ ಟಾಸ್ಕ್ಗಳನ್ನ ಆಡ್ತು ಅಂತಂದರೆ ಮೇ ಬಿ ಅವ್ರು ಇನ್ನೂ ಫೈನಲ್ವರೆಗೂ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಆ್ಯಕ್ಚುಲಿ ಓಪನ್ ಅಪ್ ಆಗಿರೋದು ಎಲ್ಲಿ ಗೊತ್ತಾಯಿತು ನೆನ್ನೆ ಆ್ಯಕ್ಚುಲಿ ಒಂದು ಏನೋ ಸೆಗ್ಮೆಂಟ್ ಇತ್ತಲ್ಲ, ಆ್ಯಕ್ಟಿವಿಟಿ ಇತ್ತಲ್ಲ, ಅಲ್ಲಿ ರಿಷಾ ಅವ್ರಿಗೆ ಇವ್ರು ಏನು ಕ್ಲಾಸ್ ತೊಗೊಂಡ್ರಲ್ಲ, ಓಪನ್ ಅಪ್ ಆಗಿ ಮನಸ್ಸಲ್ಲಿರೋದನ್ನೆಲ್ಲ ಇವನ್ ಸೂರಜ್ಜು ಕೂಡ ಸಕ್ಕದಾಗಿ ಟಾಂಗ್ ಕೊಟ್ಟರು.
ಮಸಿ ಬಳಿಯೋದು.
ಆ ರೀತಿ ಎಲ್ಲ ಮನೆ ಜನ ಎಲ್ಲ ಓಪನ್ ಅಪ್ ಆಗಬೇಕು ಅಂದರೆ ಅವರ ಒಂದು ವ್ಯಕ್ತಿತ್ವ ಆಚೆ ಬರಬೇಕು, ಅವಾಗಲೇ ಗೊತ್ತಾಗ ಅದೇ ಬಿಗ್ ಬಾಸು. ಸೊ ನಿನ್ನೆ ಅಭಿಷೇಕ್ ಅವರು ಕೂಡ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ನಿನ್ನೆ ಗೈಸ್ ಯಾರಿಗೆಲ್ಲ ಬೇಜಾರಾಯಿತು, ರಿಷಾ ಗೌಡ ಅವ್ರನ್ನ ಯಾಕೆ ಇನ್ನೂ ಮನೇಲಿ ಇಟ್ಕೊಂಡಿದ್ದಾರೆ, ಯಾಕೆ ಬಿಗ್ ಬಾಸ್ ಅವರು ಕೈ ಕಟ್ಕೊಂಡು ಕೂತಿದ್ದಾರೆ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ ನೋಡೋಂಗಿದ್ರೆ ರಜತ್ ಮತ್ತು ಜಗದೀಶ್ ಅವರ ಏನೊಂದು ಫೈಟಿಂಗು, ಅವ್ರು ಜಸ್ಟ್ ದಬ್ಬಿದ್ದಕ್ಕೆ ಸಾಕು, ದಬ್ಬಿದ್ದಕ್ಕೆ ಅವ್ರನ್ನ ತೊಗೊಂಡೋಗಿ ಆಚೆ ಕಡೆ ಹಾಕಿದ್ರು. ಇಲ್ಲಿ ಇನ್ನೂ ಯಾಕೆ ಎರಡು ಸತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಒಂದು ಸತಿ ಆ ಬಾತ್ರೂಮ್ ಏರಿಯಾ ಹತ್ರ ಇಲ್ಲಿ ಹೊಡಿತಾರೆ ಅಂತ ನಾನು ತಮಾಷೆಗೆ ಹೊಡೆದೆ ಅಂತ ಹೇಳ್ತಾರೆ. ಸಾರಿ ಕೇಳಿದ್ರು, ಅವ್ರಿಗೇನೋ ಹರ್ಟ್ ಆಗಿದ್ರೆ ಸಾರಿ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಸಾರಿ ಕೇಳಿದ್ದೀನಿ, ಸಾರಿನೂ ಬೇಡ ಪೂರಿನೂ ಬೇಡ ಅಂತ ಇಲ್ಲಿ ಗಿಲ್ಲಿ ಹೇಳ್ತಾರೆ. ಬಟ್ ಅದು ಹೊಡೆದಿದ್ದು ತಪ್ಪೆ. ಸೊ ಆ ಕ್ಷಣನೇ ಇವರು ಬಿಗ್ ಬಾಸ್ ಅವರು ಮನೆಯಿಂದ ಆಚೆ ಕಳಿಸ್ಬೇಕಿತ್ತು ರಿಷಾ ಅವ್ರನ್ನ. ಸೊ ಇನ್ನೂ ಮನೇಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಬಿಗ್ ಕ್ವಶನ್ ಮಾರ್ಕ್ ಉಳ್ಕೊಂಡಿರೋದು ಏನಂತಂದ್ರೆ, ಸೊ ಇವರು TRPಗೋಸ್ಕರನೇ ಈ ಥರ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಬಿಗ್ ಬಾಸ್ ಅವರು.
ಆ್ಯಂಡ್ ನೆನ್ನೆ ಗಿರೀಶಾ ಅವರು ಒಂದು ಮಾತು ಹೇಳ್ತಾರೆ, ಗಿಲ್ಲಿ ನೀನು ಗುಜರಿ ಅಂತ.
ಹಾಂ
ಅವ್ರಿಗೇನು ಗೊತ್ತು ಗಿಲ್ಲಿ ನಮ್ಮ ಗುಲ್ಗಂಜಿ ಅಂತ.
<laughs>
ಸೊ ಆ್ಯಕ್ಚುಲಿ ಗುರು, ಅವ್ರು ಗಿಲ್ಲಿ ಇರೋದಕ್ಕೇ ಓಲ್ ಕರ್ನಾಟಕ ಈಗ ಮುಕ್ಕಾಲು ಭಾಗ ನೋಡ್ತಾ ಇರೋದೇ ಗಿಲ್ಲಿಗೋಸ್ಕರನೇ.
ಹೌದು.
ಮೇಯ್ನ್ ಥಿಂಗ್ ಏನಪ್ಪ ಅಂತಂದರೆ, ಗಿಲ್ಲಿ ಅವ್ರಿಗೆ ಒಂದು ನಿಷ್ಕಲ್ಮಶ ಇಲ್ಲ. ಸಿ, ಕೆಲವರು ಏನು ಗೊತ್ತಾ, ಆ್ಯಕ್ಚುಲಿ ಕಾಮಿಡಿಯನ್ನ ಕಾಮಿಡಿ ಅಂತಲೇ ನೋಡಬೇಕು ಅಂತ ಹೇಳಿದ್ರು ಕೂಡ ಈಗ ಆ್ಯಕ್ಚುಲಿ ಮನೇಲಿ ಕಾಮಿಡಿಯನ್ನಾಗಿ ಉಳ್ಕೊಂಡಿಲ್ಲ ಗುರು, ಅವರು ಒಂಥರ ಆಲ್ರೌಂಡ್ರಾಗಿ ಉಳ್ಕೊಂಡಿದ್ದಾರೆ. ಒಂದು ಕಡೆ ಎಂಟರ್ಟೈನ್ಮೆಂಟು, ಇನ್ನೊಂದು.
ಆ್ಯಕ್ಚುಲಿ ಅವರು ಲಾಸ್ಟ್ ಟೈಮ್ ಧನ್ರಾಜ್ ಅವ್ರು ಏನಿದ್ರಲ್ಲ ಆ್ಯಸ್ it is ಹಂಗೆ ಇದ್ದಾರೆ. ಇವರು ತೊಗೊಂಡೋಗಿ ತೊಗೊಂಡೋಗಿ ಎಲ್ಲದಕ್ಕೂ ಗಿಲ್ಲಿ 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 ಅಂತ ತುಂಬ ಹೈಪ್ ಮಾಡಿ ಈಗ ಗಿಲ್ಲಿ ನಂಬರ್ 1 ಆಗ್ಬಿಟ್ಟವ್ರೆ.
ಹೌದು. ಸೊ ಆ್ಯಕ್ಚುಲಿ ಇದು ನಂಬರ್ 1 ಅನ್ನೋಕ್ಕೂ ರೀಸನ್ ಐತಿ. ಇವ್ರು ಆ್ಯಕ್ಚುಲಿ ಇವ್ರು ಯಾರು ಕೂಡ ಬೇರೆಯವರು ಮಾತಾಡೋಕ್ಕೂ ಪ್ರಯತ್ನ ಪಡ್ತಾ ಇಲ್ಲ. ಆಮೇಲೆ ಇನ್ನೊಂದು ಹೀರೋ ಆಗೋಕ್ಕೂ ಪ್ರಯತ್ನ ಪಡ್ತಾರೆ. ಸಿ, ಇನ್ನೊಂದು ಏನಂತ ಹೇಳ್ತಾರೆ ಅಂತಂದರೆ, ಕಾಮಿಡಿಗೂ ಒಂದು ಲಿಮಿಟ್ ಇರುತ್ತೆ ಅಂತ ನೆನ್ನೆ ಚಂದ್ರಪ್ರಭಾ ಅವ್ರು ಹೇಳ್ತಾರೆ. ಸಿ, ಕಾಮಿಡಿಗೆ ಲಿಮಿಟ್ ಇರುತ್ತೆ, ನಾನು ಒಪ್ಕೊಳ್ತೀನಿ.
ಹಾಂ
ಬಟ್ ಇವಾಗ ಧನುಷ್ ಅವ್ರಿಗೆ ಒಂದು ಟಾಸ್ಕಲ್ಲಿ ಆಡ್ತಾ ಇರಬೇಕಾದ್ರೆ ಗಿಲ್ಲಿ ಏನೋ ಕಾಮಿಡಿ ಮಾಡ್ಬಿಟ್ಟು ಮಾತಾಡ್ತಾರೆ ಧನುಷ್ ಅವ್ರಿಗೆ. ಅದೇ ಧನುಷ್ ಅವ್ರು ಸ್ಟ್ರಿಕ್ಟಾಗಿ ಹೇಳ್ತಾರೆ, ನಿನ್ನ ಹತ್ರ ಎಲ್ಲ ಮಾಡಬೇಡ ಗಿಲ್ಲಿ ಅಂತ ಸ್ಟ್ರಿಕ್ಟಾಗಿ 2 ಸತಿ ವಾರ್ನ್ ಮಾಡ್ತಾರೆ.
ಅದನ್ನೇ
ಅದಾದಮೇಲೆ ಯಾವುದೇ ಕಾರಣಕ್ಕೂ ಗಿಲ್ಲಿ ಅವರು ಅದನ್ನ ಕಂಪ್ಲೀಟ್ ರಿಪೀಟೇ ಮಾಡಿಲ್ಲ. ನೀವು ಸೀರಿಯಸ್ ಆಗಿ.
ಇವನ್ ಧನುಷ್ ಅಲ್ಲಲ್ಲ ಅದನ್ನೇ ಹೇಳ್ತಾರೆ ಈಗ ಚಂದ್ರಪ್ರಭಾ ಅವ್ರಿಗೆ ಗಿಲ್ಲಿ ಅವರು. ಸೊ ನೀವೇನಾದರೂ ನನ್ನ ಹತ್ರ ಬಂದ್ಬಿಟ್ಟು ಓವರಾಗಿ ನಾನು ಕಾಮಿಡಿ ಮಾಡ್ತಾಯಿದ್ದೀನಿ, ಗೇಲಿ ಮಾಡ್ತಾಯಿದ್ದೀನಿ ಅನ್ಸರಿ ಹೇಳಪ್ಪ, ಆ ಕ್ಷಣನೇ ಹೇಳ್ಬೇಕಿತ್ತು ನೀನು. ಅದನ್ನು ಬಿಟ್ಬಿಟ್ಟು ಇವಾಗ ಹೇಳ್ತಾ ಇದೆಯಲ್ಲ. ಧನುಷ್ ಅವರು ಆ ಕ್ಷಣ ಪಾಯಿಂಟ್ ರೈಸ್ ಮಾಡ್ಕೊಂಡ್ರು, ಅವರು ಒಂದು ಸ್ಟ್ಯಾಂಡ್ ಅವ್ರು ತೊಗೊಂಡ್ರು, ನನ್ನ ಹತ್ರ ಈಗ ಬಂದ್ಬಿಟ್ಟು ನೀನು ಕಾಮಿಡಿ ಮಾಡ್ಬೇಡ, ನಾನು ಟೀಸ್ ಮಾಡ್ಬೇಡ ಅಂತ ಹೇಳಿದ್ರು. ಅವತ್ತಿಂದ ಧನುಷ್ ಅವ್ರ ಹತ್ರ ಅವ್ರು ಅಷ್ಟಕ್ಕಷ್ಟೇ. ಸೊ ಅಷ್ಟ ಕಾಮಿಡಿ ಮಾಡೋಕೆ ಹೋಗ್ತಲ್ಲ. ನಿನಗೆ ನೀನು ಪರ್ಸ್ನಲಾಗಿ ಅವಮಾನ ಆಯಿತಾ, ಸೊ ಪರ್ಸ್ನಲಾಗಿ ಏನೋ ನನಗೆ ಅವಮಾನ ಇದು ಏನೋ ಹೇಳಿಸ್ತಾ ಇದ್ದೇನೆ ಅಂತ ಅನ್ಸಿದ್ರೆ ನೀವು ಬಂದು ಕೇಳ್ಕೊ ಅವ್ರ ಹತ್ರ, ನನ್ನ ಹತ್ರ ಹೇಳು, ಅವಾಗ ನಾನು ನಿನ್ನ ಹತ್ರ ಕಾಮಿಡಿ ಮಾಡೋಕ್ಕೆ ಬರಲ್ಲ ಅಂತ ಗಿಲ್ಲಿ ಅವ್ರು ಹೇಳ್ತಾರೆ ಇಲ್ಲಿ.
ಆಮೇಲೆ ನಮ್ಮ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆನೇ ಮಾತಾಡಬೇಕು. ಅವ್ರು ಏನು ಅನ್ಕೊಂಬಿಟ್ಟಿದ್ದಾರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಈಸಿ ಅಂತ ಅನ್ಕೊಂಬಿಟ್ಟವ್ರು ಇವರು.
ಎಸ್,
ಸಿ, ನಿಮ್ಗೊಂದು ಮಾತೇ ಹೇಳ,
ಇವಾಗ ಬೇಕಾದ್ರೆ ನೀವು ಆಚೆ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬಿಟ್ಟು ನೀವು ಬೇಕಾದ್ರೆ ನೇಮು ಫೇಮ್ ಇದೆ, ಬಿಗ್ ಒಂದು ಯೂಟ್ಯೂಬ್ ಚಾನಲ್ ತೆಗೆದ್ರು ಕೂಡ ಕ್ಲಿಕ್ ಆಗ್ತೀರಾ. ಆದರೆ ನೀವೇನು ಇಲ್ಲದೇ ಇದ್ದಾಗ ಹೋಗ್ಬಿಟ್ಟು ಓಪನ್ ಮಾಡೋದು ಇದೆಯಲ್ಲ, ಅದು ಯೂಟ್ಯೂಬಲ್ಲಿ ತುಂಬ ಕಷ್ಟ ಇದೆ.
ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ
2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಇನ್ನೂ ಸೈಕಲ್ ಹೊಡಿತಾರೋ ಎಷ್ಟೋ ಜನ ಇದ್ದಾರೆ. ಹಾಕಿ ಒಂದು ವಿಡಿಯೋದಲ್ಲಿ ನೀವು ಕ್ಲಿಕ್ ಆನ್ ಆಗ್ತೀನಿ ಅಂದರೆ ಅದು ಸುಳ್ಳು ಅಂತಲೇ ಹೇಳ್ಬೋದು.
ಕಂಟೆಂಟ್ ಕೊಡಬೇಕು ಗುರು. ಒಂದಿನ ಕಂಟೆಂಟ್ ಕೊಡ್ತೀರಾ, ಎರಡನೇ ದಿನಕ್ಕೆ ಮತ್ತೆ ಕಂಟೆಂಟ್ ಕೊಡಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ಅದು ನಾವು ಬರೀ ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಗೊತ್ತು.
ಹೌದು. ಹ್ಞೂ
ಸೊ ಆ್ಯಕ್ಚುಲಿ ಇದು ಅವರು ಎಷ್ಟು ಹಗುರವಾಗಿ ಮಾತಾಡಿದ್ರು ಗೊತ್ತಾ, ನನಗೆ ಅದಕ್ಕೆ ಲಿಟ್ರಲಿ ಬೇಜಾರಾಯಿತು.
ಎಸ್.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಮಾತಾಡೋದು ತುಂಬ ಈಸಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಹಂಗಂದ್ರೆ ಈಸಿ ಆಗಿಬಿಟ್ಟಿದ್ರೆ ಎಲ್ಲರೂ ಕೂಡ ಇದನ್ನು ಇನ್ವಾಲ್ವ್ಮೆಂಟ್ ಮಾಡಿಬಿಟ್ಟು ಮಾತಾಡ್ಬಿಟ್ಟಿರೋ, ದುಡ್ಡು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ.
ಹೌದು.
ಸಿ, ಯೂಟ್ಯೂಬಲ್ಲಿ ರೆವೆನ್ಯೂ ಇರುತ್ತೆ.
ನಾವೀಗ ಇಲ್ಲಿ ಫಿಲಮಲ್ಲಿ ಮಾಡೋದು ನಾವು ಈಸಿ ಅಂತ ಹೇಳ್ತಾ ಇಲ್ಲ, ಸೊ ಯೂಟ್ಯೂಬಲ್ಲಿ ಮಾಡೋದು ಈಸಿ ಅಂತ ಹೇಳ್ತಾ ಇಲ್ಲ, ಡಿಗ್ರೇಡ್ ಮಾಡ್ತಾ ಇಲ್ಲ.
ಹೌದು, ನಾವು ಯಾವತ್ತು youtuber ಕೂತ್ಕೊಂಡು ಏನು ಗುರು ಫಿಲಮು ಈಸಿ ಅಂತ ಹೇಳ್ಬಿಟ್ಟು ನಾ ಯಾವತ್ತೂ ಒಂದು ಹೇಳಲಿಲ್ಲ.
ಹಾಂ.
ಯಾಕಂದರೆ ಅವ್ರಿಗೆ ಗೊತ್ತಿದೆ ಕಷ್ಟ ಇದೆ ಯೂಟ್ಯೂಬ್ ಸಾರಿ ಫಿಲಮ್ ಮಾಡೋದು. ಅದಕ್ಕೋಸ್ಕರ ನೀವು youtuber ನ ಏನಕ್ಕೆ ಎಳ್ಳೆ ಹೇಳ್ತೀರಾ? ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ಗಿಲ್ಲಿ ಸಖತ್ತಾಗಿ ಆನ್ಸರ್ ಮಾಡಿದ್ರು.
ಹ್ಞೂ
ನನ್ನ ಒಂದು ನಾನು ಬಂದಿದ್ದೆ ಯೂಟ್ಯೂಬಿಂದ, ಯೂಟ್ಯೂಬಲ್ಲಿ ನಾನು ಕಲೆ ತೋರಿಸಿಲ್ಲ, ನಾವು ಕಲಾವಿದ್ರೆ. ಹೌದು ಗುರು, ಆ್ಯಕ್ಚುಲಿ ಈಗ ನಾವು ಕುತ್ಕೊಂಡು ಮಾತಾಡ್ತಾ ಇದೀವಿ ಅಂದರೆ ನಾವು ಆ್ಯಂಕರ್ ಲೆವೆಲ್ ಇವಾಗ.
ಹ್ಞೂ
ಸಿ, ನಾವು ಆ್ಯಂಕರ್ ಆಗಬೇಕು ಅಂತಂದರೆ ಅದೊಂದು ಸ್ಟೇಜ್ ಇರುತ್ತಲ್ವ, ಅದೇ ರೀತಿನೇ ನಾವು ಕೂತ್ಕೊಂಡು ನೀವು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಗೈಸ್, ನಿಮ್ಗೆಲ್ಲೋ ಅನಿಸ್ತಾ ಇರ್ಬೋದಲ್ವಾ, ನಾವೆಲ್ಲ ಪಾಸ್ ತೊಗೊಂತೀವಿ ಅದು ತೊಗೊಂತೀವಿ ಅಂತ. ಈಗ ಹೆಂಗಾಗ್ಬಿಟ್ಟಿದೆ, ನಾವು ಎಲ್ಲೂ ಪಾಸೇ ತೊಗೊಳಲ್ಲ. ನಮ್ಗೆ ಏನು ತಲೆಯಲ್ಲಿ ಬರುತ್ತೋ ಆ ಒಂದು ಆನೆಸ್ಟಾಗಿ ಆ್ಯಸ್ it is ಅಲ್ಲಿ.
ಆ್ಯಸ್ it is.
ಕೆಲವೊಂದು ಸತಿ ನಾವು ಇಲ್ಲಿ ನಮ್ಮ ಮೊಬೈಲ್ ಒಳಗಡೆ ಇಲ್ಲ ಟ್ಯಾಬ್ ಒಳಗಡೆ ಒಂದಷ್ಟು ಇಮೇಜ್ಗಳಾಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು, ಒಂದಷ್ಟು ಪಾಯಿಂಟ್ಗಳಾಗಿರ್ಬೋದು ನೋಟ್ ಡೌನ್ ಮಾಡ್ಕೊಂಡಿರ್ತೀವಿ. ಫಸ್ಟ್ ಆ್ಯಕ್ಚುಲಿ ಆ್ಯಂಕರ್ಗಳಾಗಲಿ ಯಾರೇ ಆದ್ರೂ ಕೂಡ ನೋಟ್ ಡೌನ್ ಮಾಡ್ಕೊತೀವಿ, ಏನೇನು ಹೇಳಬೇಕು ಏನೇನು ಮಾಡಬೇಕು ಅಂತ.
ನೋಟ್ ಡೌನ್ ಮಾಡ್ಕೋತೀವಿ ಪಾಯಿಂಟ್ಸಲ್ಲಿ,
ಇವನ್ ಸುದೀಪ್ ಸರ್ ಕೂಡ ಅವ್ರು ಬಂದು ಕುತ್ಕೊಂಡು ಸುಮ್ಮನೆ ಬಡ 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 ಅಂತ ಏನೇನೋ ಮಾತಾಡಲ್ಲ.
ಇಲ್ಲ ಟೆಲಿಪ್ರಾಂಪ್ಟರ್ ಕೂಡ.
ಅವ್ರಿಗೂ ಒಂದು ಟೆಲಿಪ್ರಾಂಪ್ಟರ್ ಇರುತ್ತೆ, ಅವರು ಕುತ್ಕೊಂಡು ಸ್ಕ್ರಿಪ್ಟ್ ನೋಡ್ತಾರೆ ಒಂದ್ಸತಿ, ಏನು ಮಾತಾಡಬೇಕು, ಈ ಪಾಯಿಂಟ್ ಯಾವ ಟೈಪ್ ತರಬೇಕು ಅಂತೆಲ್ಲ ಮಾತಾಡೇನೆ ಅವ್ರು ಮಾತಾಡೋದು.
ಹೌದು.
ಸೊ ಇದೆಲ್ಲ ಈಸಿಯೆಸ್ಟ್ ಜಾಬ್ ಅಲ್ಲ ಗುರು ಅದು.
ಇವನ್ ಚಾಲೆಂಜ್ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು, ನಾನು ಆಚೆ ಹೋಗ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ, ನಿನಗೆ ತೋರಿಸ್ತೀನಿ ನಾನು ಏನು ಅಂತ. ಸೊ ಈಗ ಅದನ್ನೇ ಹೇಳ್ತಾರೆ, ಈಗ ಫೇಮ್ ಇದೆ, ಈಗ ಕ್ಲಿಕ್ ಆಗುತ್ತೆ, ನನಗೆ ಗೊತ್ತು.
ಅಲ್ಲ ಅಲ್ಲ, ನಾನು ಆ್ಯಕ್ಚುಲಿ ನಾನು ಆ ಅಶ್ವಿನಿ ಮೇಡಮ್ ಅವ್ರಿಗೆ ಮಖ ಕೊಡ್ದಂಗೆ ಹೇಳ್ತಾ ಇದ್ದೀನಿ.
ಹ್ಞೂ
ನೀವು 45 ವರ್ಷಕ್ಕೆ ಸಾಧನೆ ಮಾಡಿ ಬಿಗ್ ಬಾಸ್ ಬಂದಿದ್ದೀರಲ್ಲ, ರಕ್ಷಿತಾ ಅವರು 24 ವರ್ಷಕ್ಕೆ ಸಾಧನೆ ಮಾಡಿ ಬಿಗ್ ಬಾಸ್ ಬಂದಿದ್ದಾರೆ. ಇದಕ್ಕೇನು ಹೇಳ್ತೀರಾ ನೀವು ಆನ್ಸರು?
ಹೌದು.
ಸಿ, this is ನನಗೆ ನೆನ್ನೆ ಉರ್ದೋಯ್ತು ಗುರು, ನಿಜ ಹೇಳ್ತೀನಿ. ಯೂಟ್ಯೂಬರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆ್ಯಕ್ಚುಲಿ ನಮ್ಮ ಕನ್ನಡದವರು ಒಂದು ಸ್ವಲ್ಪ ನಮ್ಮ ಕಮ್ಯುನಿಟಿಯವರು ಸ್ಟ್ರಾಂಗಾಗಿ ಆಗಬೇಕು. ನನಗೆ ಅದೊಂದು ಬೇಜಾರಿದೆ ಆ್ಯಕ್ಚುಲಿ. ಯಾರು ಕೂಡ ಕ್ರಿಯೇಟರ್ಸ್ಗಳಿಗಾಗಲಿ ಇಲ್ಲಾಂದರೆ ಅವ್ರವ್ರಿಗಾಗಲಿ ಅವ್ರವ್ರಿಗೆ ಆಗಲ್ಲ. ಆಮೇಲೆ ಹಿಂದಿಲಿ ನೋಡಿ ಗುರು, ಎಷ್ಟು ಜನ ಕಮ್ಯುನಿಟಿ ಒಬ್ಬ ಮಾಡ್ಬಿಟ್ರ ಅಂತಂದ್ರೆ ಎಲ್ಲರೂ ನಿಂತ್ಕೊಳ್ಬಿಡ್ತಾರೆ.
ಹ್ಞೂ ಎಲ್ಲರೂ ರೊಚ್ಚ ಕೇಳ್ತಾರೆ.
ಸೊ ಇಲ್ಲಿ ನಮ್ಮ ಕನ್ನಡದಲ್ಲಿ ಹಂಗಲ್ಲ, 50% ಜನ ಎಲ್ರಿಗೂ ಹೇಳ್ತಾರೆ, ಒಂದು 50% ಜನ ಸಪೋರ್ಟ್ ಮಾಡಕ್ಕೆ ಬರ್ತಾರೆ. ಬಟ್ ಇನ್ನು 50% ಏನಂತಂದ್ರೆ ನಮ್ಗೆ ಯಾಕೆ ಬರು, ನಮ್ಮ ಕಂಟೆಂಟ್ ನಾವು ನೋಡ್ಕೊಂಡು ಹೋಗೋಣ ಸಾಕು ಅನ್ನೋ ಹತ್ರನೂ ಇರ್ತಾರೆ.
ಈವನ್ ನಿನ್ನೆ ಆ್ಯಕ್ಚುಲಿ ಸೊ ಅಭಿಷೇಕ್ ಅವರು ಕೂಡ, ಸಾರಿ ನಮ್ಮ ಧನುಷ್ ಗೌಡ ಅವರು ಕೂಡ ರಕ್ಷಿತಾ ಪರ ಸ್ಟ್ಯಾಂಡ್ ತಗೋತಾರೆ. ಸೊ ಏನು ಇವರು ಕಲಾವಿದರು ಅವಮಾನ ಮಾಡ್ತಾರೆ, ಅದು ಇದು ಎಲ್ಲ ಇವರು ಮ್ಯಾನಿಪುಲೇಟ್ ಮಾಡ್ಬಿಟ್ಟು ಒಂದಕ್ಕೆ ಎರಡು ಸೇರಿಸ್ಕೊಂಡು ಹೇಳಿದ್ರಲ್ಲ ಅಶ್ವಿನಿ ಗೌಡ ಅವರು, ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡ್ತಾರೆ.
ಅದಲ್ಲ, ಅದು <laughs> ಫೇಕ್, ಅದು
ಆ್ಯಕ್ಚುಲಿ ರಕ್ಷಿತಾ ಗೌಡ ಅವರು ಹೇಳಿದ್ದೇನಂತಂದರೆ, ನೀವೇನಾದ್ರು ನನಗೆ ವೋಟ್ ಮಾಡಿದ್ರೆ ಆ ವೋಟ್ನ ನಾನು ಕಾಲ್ ದಸಿಲ್ ಹಾಕಿ ತುಳಿತೀನಿ ಅಂತ ಹೇಳ್ತಾರಲ್ಲಿ.
ತುಳಿತೀನಿ ರಕ್ಷಿತಾ ಗುರು.
ಅದನ್ನ ಇವರು ಕಲಾವಿದ್ರನ್ನ ಹಾಕೊಂಡು ತುಳಿತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಸುದೀಪ್ ಸರ್ ಮುಂದ್ಗಡೆ ಅಣ್ಣ ಇವ್ರು ನಮ್ಮ ಕಲಾವಿದ್ರನ್ನೆಲ್ಲ ಅವಮಾನ ಮಾಡ್ತಾ ಇದಾರಣ್ಣ ಅಂತ ಹೇಳ್ತಾರೆ.
ಆ್ಯಕ್ಚುಲಿ
ಇವನ್ ನೆನ್ನೆನೂ ಕೂಡ ಇದೇ ಈ ಮನೆಯಲ್ಲಿರೋ ಎಲ್ಲ ಕಲಾವಿದರು ಅಂದ್ರೆ ಅರ್ಥ ಏನಂತಂದ್ರೆ ಬಿಗ್ ಬಾಸ್ ಅಲ್ಲಿ 90% ಕಲಾವಿದರು ಇರೋದು, ಈ ಕಲಾವಿದ್ರು ನಿಂಗೆ ಉತ್ತರ ಕೊಡ್ತಾರೆ ಅನ್ನೋ ಥರ ಹೇಳ್ತಾರೆ. ಸೊ ಅದು ಆ್ಯಕ್ಚುಲಿ ಕಲಾವಿದರು ಉತ್ತರ ಕೊಡಲ್ಲ, ಜನ ನೋಡ್ತಾ ಇರ್ತಾರೆ ಯಾವ ಸತ್ಯ ಯಾವ ಸುಳ್ಳು ಅಂತ ನೋಡ್ತಾ ಇರ್ತಾರೆ. ಆಚೆ ಜನನೇ ಅಭಿಪ್ರಾಯ ತಿಳಿಸ್ತಾರೆ ಯಾರು ಉಳಿಸ್ಕೋಬೇಕು ಯಾರನ್ನ ಕಳಿಸ್ಬೇಕು ಅಂತ.
ಅಲ್ಲ, ನಾನೊಂದು ಮಾತು ಹೇಳಲ್ಲ. ಆ್ಯಕ್ಚುಲಿ ಇವರು ಮನೇಲಿ ಅಶ್ವಿನಿ ಮೇಡಮ್ ಅವ್ರು ಏನಾರು ಆಯಿತು ಅಂತಂದ್ರೆ ನಾನು ದಂಗೆಗೆ ಹೇಳ್ತೀನಿ, ನನ್ನ ಮನೆಗೆ ಸಪೋರ್ಟ್ ಬರ್ರಿ ಅಂತ ಯಾರು ಕೇಳ್ತಾರಾ?
ಈವನ್ ನೀವು ಲಿಟ್ರಲಿ ಅಬ್ಸರ್ವ್ ಮಾಡಿ ಗೈಸ್, ನೀವು ಅಂದರೆ ಅವ್ರ ಮೂರು ಜನ ಏನು ಅವ್ರಿಗೆ ಗ್ಯಾಂಗ್ ಇದೆಯಲ್ಲ, ಸಿಂಡಿಕೇಟ್ ಇದೆಯಲ್ಲ, ಆ ಸಿಂಡಿಕೇಟಲ್ಲಿ ಯಾರೋ ಒಬ್ರು ಗಲಾಟೆ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಅಂದ್ರೆ ರಿಷಾ ಅವ್ರು ಗಲಾಟೆ ಆಗ್ತಾ ಇರುತ್ತೆ, ಅಲ್ಲಿ ಆ್ಯಕ್ಚುಲಿ ಆಪೋಸಿಟಿಂದ ಕಾವ್ಯ ಅವರಾಗಲಿ ಗಿಲ್ಲಿ ಅವರಾಗಲಿ ಏನೋ ಮಾತಾಡ್ತಾ ಇದ್ರೆ ಇವ್ರು ಕುತ್ಕೊಂಡು ಅವ್ರು ರಿಯಾಕ್ಷನ್ ಕಣ್ಣಲ್ಲೇ ಹಿಂಗೆ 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 ಏನೋ ಒಂಥರ ಅವ್ರ ರಿಯಾಕ್ಷನ್ ಏನು ಇವ್ರಿಗೆ ಹೇಳ್ತಾರ ಅನ್ನೋ ಥರ ಹೇಳ್ತಾರೆ.
ಓ, ನೀನು ಹಿಂಗೆ ಮಾತಾಡ್ಬಿಟ್ಟ.
ಜಗಳ ಆಗ್ತಾ ಇರೋದೇ ಯಾರಿಗೂ, ರಿಷಾ ಅವ್ರಿಗೆ, ಗಿಲ್ಲಿಗೆ, ಕಾವ್ಯ ಅವ್ರಿಗೆ. ಕಾವ್ಯ ಅವ್ರು ಇಂಟರ್ಫಿಯರ್ ಯಾಕಾಗೋರು ಅಂತ ನೀನು ಯಾವಾಗಲೂ ಕಾವ್ಯ ಕಾವು ಕಾವು ಅಂತ ಅಂತ ಇರ್ತೀಯ, ಅದಕ್ಕೋಸ್ಕರ ಕಾವ್ಯ ಅವ್ರು ಇಂಟರ್ಫಿಯರ್ ಆಗ್ತಾರೆ ಇಲ್ಲಿ. ಸೊ ಇದನ್ನ ಇವರು ಸುಮ್ಮನೆ ಕೂತ್ಕೋಬೇಕಾದ್ರೆ ಇವ್ರ ಪಾಡಿಗೆ ಇವ್ರು ಏನು ಕೆಲಸ ಐತೆ ಅದು ಮಾಡ್ಕೋಬೇಕಾರೆ ಕಣ್ಣಲ್ಲೇ ರಿಯಾಕ್ಷನ್ಗಳು ಕೊಡೋದು, ಏನೋ ಕಣ್ಣಲ್ಲೇ ಏನೋ ಕೊಲೆ ಮಾಡೋರೋ ಥರ ಕಾಣಿಸ್ತಾ ಇರ್ತಾರೆ ಅಲ್ಲಿ, ಆ ರೀತಿ ರಿಯಾಕ್ಷನ್ಗಳು ಕೊಡ್ತಾ ಇರ್ತಾರೆ ಅಶ್ವಿನಿ ಮೇಡಮ್ ಅವ್ರು ಇಲ್ಲಿ.
ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ಮನೆಯಲ್ಲಿ ಸದ್ಯಕ್ಕೆ ಗೇಮ್ ಆಡ್ತಾ ಇರೋದು ಗಿಲ್ಲಿ ನಟ ಆಮೇಲೆ ರಕ್ಷಿತಾ ಶೆಟ್ಟಿ ಅವರು ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ.
ಹೌದು.
ಕಾವ್ಯ ಅವರು ಕೂಡ ಇನ್ಕ್ಲೂಡಿಂಗ್ ಮಾಡ್ಕೊಬೋದು. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಪಿಕಪ್ ತಗೊತಾ ಇದ್ದಾರೆ, ಧನುಷ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಿನ್ನೆ ಆ್ಯಕ್ಚುಲಿ ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂತಂದರೆ ಹೈಲೈಟ್ ಪಾಯಿಂಟ್ ನನಗೆ ಅನಿಸಿದ್ದು, ಲೈಕ್ ಅದೇ ಇವ್ರ ಬಗ್ಗೆ ಹೇಳ್ತಾರೆ, ಕಾಕ್ರೋಜ್ ಅವ್ರ ಬಗ್ಗೆ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ. ಅಂದರೆ ಮನೇಲಿ ಎಲ್ರಿಗೂ ಸೆಲ್ಫಿಶ್ ಆಗಬಾರ್ದು, ಸೆಲ್ಫಿಶ್ ಆಗಬೇಕು, ಆಗೋ ಟೈಮಲ್ಲಿ ಆಗಬೇಕು, ಬಟ್ ಊಟದ ವಿಚಾರದಲ್ಲಿ ಆಗಬಾರ್ದು, ನೀವು ಬರೋಕ್ಕೆ ಮುಂಚೆನೇ ಎಲ್ಲರೂ ನೀವು ತಿನ್ಕೊಂಡ್ಬಿಡ್ತೀರಾ ಅಂತ ಅಂದರು. ಸೊ ಅದಾದಮೇಲೆ ಗಿಲ್ಲಿ ಅದಕ್ಕೂ ಆನ್ಸರು ಕಾಕ್ರೋಜ್ ಅವ್ರು ಕೊಡ್ತಾರೆ ಏನಂತಂದರೆ, ಇಲ್ಲ ಆ್ಯಕ್ಚುಲಿ ನಾನು ಇಲ್ಲಿ ಮನೆಯಲ್ಲಿ ಎಲ್ಲರಿಗಿಂತ ಕಮ್ಮಿ ತಿನ್ನೋನೇ ನಾನು, ಎಲ್ಲ ಅವತ್ತೊಂದಿನ ಅಷ್ಟೇ ಅಷ್ಟೇ
ಕಮ್ಮಿ ಅನ್ನ ತಿಂತೀರಪ್ಪ, ಚಪಾತಿ ಜಾಸ್ತಿ ತಿಂತೀರಾ ಅಷ್ಟೇ ಅಲ್ಲ. ಅವತ್ತು ಅವಳು ರಕ್ಷಿತ್ ಅವ್ರು ಮಾತಾಡಿದ್ರು ಚಪಾತಿ ಬಗ್ಗೆ, ಚಪಾತಿ ಎರಡು ತಿಂತಿದ್ದವ್ರ ಜಾಗದಲ್ಲಿ ನಾಲ್ಕು ತಿನ್ಕೊಂಡ್ರಿ ನೀವು, ಮನೇಲೂ ಎಲ್ಲ ತಿನ್ನೋರಿರ್ತಾರೆ, ತಿಂದು ಬಂದು ಮಿಕ್ಕಿದ್ರೆ ಬೇಕಾದ್ರೆ ಸೊ ನೀವು ತಿನ್ನಿ ಅಂತ ಕೂಡ ಹೇಳ್ತಾರೆ.
ಕೆಲವರು ಹಸ್ಕೊಂಡಿದ್ರು ಅವತ್ತು. ಹೌದು,
ಆಮೇಲೆ ಅಲ್ಲಿ ಇದು ಅದಕ್ಕೂ ಕೂಡ ಇವ್ರು ಆನ್ಸರ್ ಕೊಟ್ಟರು ಕಾಕ್ರೋಜ್ ಅವ್ರು ಏನಂತ, ಸೊ ನೀವು ಮಾತ್ರ ಚಿಕನ್ ವೇಸ್ಟ್ ಮಾಡಿದ್ರಿ ಅವತ್ತೇನೋ ಎರ್ಚ್ಬಿಟ್ಟು ಏನೋ ಮಾಡಿದ್ರಿ ಅಂತ ಹೇಳ್ತಾರೆ.
ಕಾಫಿನ ಏನೋ ಎರ್ಚ್ಬಿಟ್ಟು ಮಾಡಿದ್ರು ಅಂತ, ಅದು ಯಾವಾಗ ಆಯಿತು ಅಂತ ಗೊತ್ತಿಲ್ಲ, ಕ್ಲಿಪ್ಪಿಂಗ್ಸ್ ಕಟ್ ಮಾಡಿಬಿಟ್ಟಿದ್ದಾರೆ.
ಹಾಂ, ಅದೇ ಮಂಜು ಭಾಷಿಣಿ ಅವ್ರಿಗೂ ಇವ್ರಿಗೂ ಗಲಾಟೆ ಆಗಿತ್ತಲ್ಲ ಸ್ಟಾರ್ಟಿಂಗ್ ವೀಕಲ್ಲಿ, ಅದಿರ್ಬೋದೇನೋ ಮೇ ಬಿ.
ಮೇ ಬಿ ಇರ್ಬೋದೇನೋ ಗೊತ್ತಿಲ್ಲ, ಅದು ನೋಡ್ಬೇಕು, ಅದು ಏನೋ ಕತೆ ಅಂತ, ಅದ್ರ ಬಗ್ಗೆ ಗೊತ್ತಿಲ್ಲದೆ ಮಾತಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಪಾಯಿಂಟು, ಕಾಕ್ರೋಚ್ ಚೆನ್ನಾಗಿ ಎತ್ಕೊಂಡ್ರು.
ಎಸ್,
ನೀವು ಬರ್ತೀರಾ, ಆ ಒಂದು ಬಟ್ಟೆ ಎತ್ಕೊಳ್ಳೋದು ಅನಾಚುರಲಿ ನಡೆದೋಗ್ಬಿಡುತ್ತೆ. ಬಟ್ ನೀವು ಹೆಂಗೆ ಪೋರ್ಟ್ರೇ ಮಾಡ್ತೀರಾ ಅಂತಂದರೆ ಅವರಿಬ್ಬರೇ ವಿಲನ್ ಅನ್ನೋ ಥರ ಪೋರ್ಟ್ರೇ ಮಾಡ್ತೀರಾ. ನೀವು ಅವತ್ತು ಸುದೀಪ್ ಸರ್ ನೀವು ಬಂದಾಗ ನೀವು ಅಲ್ಲಿ ಸ್ಟ್ಯಾಂಡ್ ತೊಗೊಳ್ಳೋ ಬದಲು ಅವತ್ತೇ ಕುತ್ಕೊಂಡು ಅವ್ರದ್ದೇನು ತಪ್ಪಿಲ್ಲ ಬಿಡಿ ಪಾಪ, ಗೇಮ್ ಮಾಡ್ಬೇಕಾದ್ರೆ ನಾನು ಕಂಟಿನ್ಯೂ ಮಾಡಿದೆ, ಅವರು ಕಂಟಿನ್ಯೂ ಮಾಡಿದೆ ಅಂತ ಅಂದಿದ್ರೆ ಮೇ ಬಿ ಅವ್ರ ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಗ್ತಿಲ್ಲ, ನೀವು ಒಳ್ಳೆ ಹೀರೋ ಆಗ್ಬೋದಾಗಿತ್ತು.
ಅದಕ್ಕೆ ಮೆಚ್ಕೊಳ್ಳೋಣ. ಮುಗ್ದೋಗಿತ್ತು.
ಬಟ್ ಯಾಕೆ ಹೇಳಿಲ್ಲ ಅಂತಂದಾಗ ರಕ್ಷಿತಾ ಶೆಟ್ಟಿ ಅವರು ಏನು ಆನ್ಸರೇ ಮಾಡಲಿಲ್ಲ. ನನಗೆ ಅವಾಗ ಶಾಕ್ ಆಯಿತು, ಏನಕ್ಕೆ ಒಂದು ಜವಾಬ್ದಾರಿ ಅಂತ ಕೊಟ್ಟಾಗ ಆನ್ಸರ್ ಮಾಡಬೇಕಾಗಿ ಬತ್ತು, ಬಟ್ ಮಾಡಲಿಲ್ಲ ಅಂತಂದಾಗ ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ ಹುಡುಗಿ ಗೊತ್ತಾಗ್ಬಿಟ್ಟಿದೆ ಅದು ತಪ್ಪು ಅಂತ.
ಹೌದು.
ಎಸ್,
ಸೊ ಆ ಒಂದು ಸವರ್ ತಪ್ಪು ಅಂತ ಹೇಳ್ಬಿಡ್ಬೇಕಾಗಿತ್ತು. ಸಿ ಇವಾಗ ಏನು ಗೊತ್ತಾ, ಆನೆಸ್ಟ್ ಆಗಿ ನಾನು ತಪ್ಪು ಮಾಡಿರೋ ಜಾಗದಲ್ಲಿ ತಪ್ಪು ಅಂತ ಅಂದ್ಬಿಟ್ರೆ ಮುಗ್ದೇ ಹೋಯ್ತು, ಅಲ್ಲಿ ಯಾರು ನಿಂಗೆ ನೆಕ್ಸ್ಟ್ ಕ್ವಶನ್ ಮಾಡಕ್ಕೆ ಬರಲ್ಲ.
ಮುಗಿದೋಯ್ತು.
ಹೌದು ನಾನು ತಪ್ಪಿತ್ತು ಅಲ್ಲೇ ಹೇಳಬೇಕಾಗಿತ್ತು, I am sorry ಅಂತ ಅಂದ್ಬಿಟ್ಟು ಅಲ್ಲೇ ಬಂದ್ಬಿಟ್ಟಿದ್ರೆ ಆಗೋಗಿರೋದು. ಬಟ್ ಆ ಆನ್ಸರ್ ಮಾಡದೇ ಇದ್ದಿದ್ದೆ ಒಂದು ಕ್ವಶನ್ ನಾನು ತುಂಬ ಹೈಲೈಟ್ ಆಗಲ್ಲ ಇದು. ಆ್ಯಕ್ಚುಲಿ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ ಯಾಕಂದರೆ ಸಿ ಎಲ್ಲರೂ ಕೂಡ ಪರ್ಫೆಕ್ಟ್ ಆಗಿರಲ್ಲ. ಇವ್ರು ಗಿಲ್ಲಿ ನಟರು ತಪ್ಪು ಮಾಡೇ ಮಾಡ್ತಾರೆ.
ಹೌದು,
ಗಿಲ್ಲಿ ನಟರಿಗೆ ಸದ್ಯಕ್ಕೆ ನನ್ನ ಪ್ರಕಾರ ಯಾವುದು ತಪ್ಪು ಕಾಣಿಸಿಲ್ಲ, ರಕ್ಷಿತದ್ದು ಯಾವುದು ತಪ್ಪಿಲ್ಲ.
ಎಸ್, ನೆನ್ನೆದು ಆ್ಯಕ್ಚುಲಿ ಎತ್ಕೊಳ್ಳೋಣ ಏನಂತಂದರೆ ಸ್ಟಾರ್ಟಿಂಗಲ್ಲಿ ಸೊ ನೆನ್ನೆ ರಿಷಾ ಅವ್ರಿಗೆ ಮತ್ತು ಗಿಲ್ಲಿ ನಟ ಅವ್ರಿಗೆ ಹೆಂಗೆ ಮಿಸ್ಟೇಕ್ ಸ್ಟಾರ್ಟ್ ಆಯಿತು ಅಂದರೆ ಯಾರ ಪ್ರಾಬ್ಲಮ್, ಯಾರು ತಪ್ಪಿದ್ದು ಅಂತ ಇಲ್ಲಿಂದ ಹೇಳ್ತೀನಿ. ಸೊ ಆ್ಯಕ್ಚುಲಿ ನೆನ್ನೆ ಗಿಲ್ಲಿ ಅವರು ಬಾತ್ರೂಮಲ್ಲಿ ಕೂತಿರ್ತಾರಲ್ವ, ಸೊ ಗಿಲ್ಲಿ ಅವರು ಬಾತ್ರೂಮ್ಗೆ ಹೋಗ್ಬೇಕಿರ್ತಾರೆ, ಮೇ ಬಿ ರಿಷಾ ಅವರು ಫಸ್ಟ್ ಹೋಗ್ತಾರೆ. ಸೊ ಹೋಗ್ಬೇಕಾದ್ರೆ ರಿಷಾ ಅಲ್ಲಿರೋ ಬಾತ್ರೂಮಲ್ಲಿರುವಂಥ ಬಕೆಟ್ನ ಕೊಡಿ ಅಂತ ಕೇಳ್ತಾರೆ, ನೀರು ತುಂಬಿಸ್ಬಿಟ್ಟು ಕೊಡಿ ಅಂತ ಹೇಳ್ತಾರೆ.
ನೀರು ಕೇಳ್ತಾರೆ, ಬಕೆಟ್ ನೀರು ಕೊಡಿ
ಇವರು ಬಕೆಟ್ ತುಂಬ ತನಕನೂ ಇರುತ್ತೆ, ಓಪನ್ ಆಗಿರುತ್ತೆ ಡೋರು. ಸೊ ತುಂಬ ತಕ್ಷಣ ತುಂಬ ಟೈಮಲ್ಲಿ ಹೋಗಿ ಕ್ಲೋಸ್ ಮಾಡ್ಬಿಡ್ತಾರಂತೆ. ರಿಷಾ ಬಕೆಟ್ ಕೊಡು, ನಾನು ಆಚೆ ಏನೋ ತೊಳಿಬೇಕು, ಸ್ನಾನ ಮಾಡಬೇಕು ಏನೋ ಇರುತ್ತೆ. ಸೊ ಅದನ್ನು ಕೇಳ್ತಾರೆ, ಅವ್ರು ಕೊಡಲ್ಲ, ಬೇಕು ಬೇಕು ಅಂತಲೇ ಹೋಗಿ ಡೋರ್ನ ಲಾಕ್ ಮಾಡ್ಕೊತಾರೆ. 5 ನಿಮಿಷ ವೇಟ್ ಮಾಡ್ತಾರೆ, 10 ನಿಮಿಷ ವೇಟ್ ಮಾಡ್ತಾರೆ. ಇದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದು ಯಾರು ಅಂತಂದ್ರೆ ಸೂರಜ್ ಅವರು ನೀಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಸೂರಜ್ ಅವರು.
ಸೊ ಇಲ್ಲಿ ಇದೆಲ್ಲ ಆದಮೇಲೆ ಇನ್ನೂ 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿದ್ರೆ ಕೊಡದೇ ಇದ್ದಾಗ ಇವ್ರು ಮೆನ್ಷನ್ ಮಾಡ್ತಾರೆ ಏನಂತ, ನೀನೇನಾದ್ರು ಕೊಟ್ಟಿಲ್ಲ ಅಂತಂದ್ರೆ ರಿಷಾ ನಾನು ನಿನ್ನ ಬಟ್ಟೆ ತೊಗೊಂಬಂದು ಬಾತ್ರೂಮಲ್ಲಿ ಹಾಕ್ತೀನಿ ಅಂತ ಮೆನ್ಷನ್ ಮಾಡ್ತಾರೆ. ಅದು ನೀಟಾಗಿ ಕೇಳಿಸಿರುತ್ತೆ. ಅವ್ರು ಬೇಕು ಬೇಕು ಅಂತಲೇ ಕೊಡದೇನೆ ಆಟ ಆಡಿಸ್ಬೇಕು ಅಂತ ಜಗಳ ತೆಗಿಬೇಕು ಅಂತಲೇ ಆದರೂ ಕೂಡ ಹೇಳ್ತಾರೆ ಲಾಸ್ಟ್ ಇದೆಲ್ಲ ಆದ್ಮೇಲೆ ಈ ವಾರ ಫುಲ್ ನೋಡ್ಕೊಳ್ಳಿ ನಂದೇ ಅವ ಅವ ಅಂತ ಎಲ್ಲ ಮೆನ್ಷನ್ ಮಾಡ್ತಾರೆ.
ಇಲ್ಲ ಇಲ್ಲಿ
ರಾಶಿಕ್ ಅವರು ಈ ಕಡೆ 3 ಜನ ಕೂತಿರ್ಬೇಕಾರೆ. ಸೊ ಬೇಕು ಬೇಕು ಅಂತಲೇ ನೆನ್ನೆ ಕಿರಿಕ್ ತೆಗರು, ಜಗಳ ಆಗುತ್ತೆ. ಸೊ ಜಗಳ ಆಗಿದ್ದ ಮೇನ್ ಕಾರಣ ನೆನ್ನೆ ತಪ್ಪ್ಯಾರ್ದಿತ್ತು ಅಂದ್ರೆ ರಿಷಾ ಅವ್ರದೇ ತಪ್ಪಿದ್ದಿಲ್ಲ.
ಎಸ್, ಸೊ ಒಟ್ಟಲ್ಲಿ ರಿಷಾ ಅವ್ರು ತಪ್ಪಿತ್ತು, ಗಿಲ್ಲಿ ಅವರು ಹೌದು ಬಕೆಟ್ ಕೇಳಿ ನಾನು ಫಸ್ಟ್ ನಾನು ತಪ್ಪು ಗಿಲ್ಲಿ ಅವ್ರದ್ದೇ ಅಂತ ಅನ್ಕೊಂಡೆ.
ಕೊಟ್ಬಿಟ್ಟಿದ್ರೆ ಮುಗ್ದೋಗಿತ್ತ ಅಲ್ಲಿ. ಸೊ
ಬಟ್ ಆಮೇಲೆ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿದ್ದೀರ ಅಂತಂದರೆ ಕಾವ್ಯ ಅವರು ಮತ್ತು ಸೂರಜ್ ಅವರು ಹೇಳಿದಂದರೆ ಅವರು ನೀರನ್ನ ತುಂಬಿಸಿರ್ತಾರಂತೆ, ತುಂಬಿಸೋ ಟೈಮಲ್ಲಿ ಬಾಕ್ಲು ಹಾಕೊಂಡ್ಬಿಟ್ರೆ ಯಾರ ಥರ ಕೋಪ ಬರುತ್ತೆ ಹೇಳಿ.
ಹೌದು,
ಅವರು ಆಮೇಲೆ ತಮಾಷೆಗೆ ಮಾಡಿದ್ರು, ಇವರು ಅದನ್ನ ತಮಾಷೆಗೆ ತೊಗೊಳ್ಬೋದಾಗಿತ್ತು. ಓವರ್ ಡ್ರಾಮಾ ಕ್ರಿಯೇಟ್ ಮಾಡಿದ್ರು.
ಈವನ್ ಅಲ್ಲಲ್ಲ ಹೊಡೆದಿದ್ರ ಬಗ್ಗೆ ನಾವು ಇಷ್ಟೆಲ್ಲ ಪಾಯಿಂಟ್ ರೈಸ್ ಇಲ್ಲ, ನಾನು ಬಿಡೋದೇ ಇಲ್ಲ ಗುರು.
ಆಮೇಲೆ
ಸೊ ನೀವು ಕಮೆಂಟ್ ಹಾಕಿ, ಆ ಪಾಯಿಂಟು ಕಿಚ್ಚನ ಪಂಚಾಯತಿಲಿ ವಾಯ್ಸ್ ರೈಸ್ ಆಗಲೇಬೇಕು. ಸೊ ಸುದೀಪ್ ಸರ್ ಇದಕ್ಕೆ ನನಗೆ ನಾವು ಈಗ ಕಳಿಸಿಲ್ಲ ಅಂತಂದ್ರೂ ಆ ಒಂದು ಏನಿದೆ ಆ ಶನಿವಾರ ಅವತ್ತಾರೆ ಕಳಿಸ್ತೀನಿ. ಸೊ ಯಾಕಂದರೆ ಶೋಭಾ ಶೆಟ್ಟಿ ಅವ್ರನ್ನ ಅಷ್ಟು ಆರಾಮಾಗಿ ಕಳಿಸಿದ್ರಲ್ಲ, ಅವತ್ತು ಓಪನ್ ಮಾಡ್ತೀವಿ ಬಾ ಡೋರ್ನ ನೀವು ಹೋಗಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಅವತ್ತಿನ ದಿವಸನೇ ಎಲ್ಲ ಕ್ಲಾರಿಟಿ ಕೊಟ್ಬಿಟ್ಟು ಅವ್ರನ್ನ ರಿಷಾವನ್ನ ಅವತ್ತೇ ಕಳಿಸ್ಲಿ, ಬೇಜಾರಿಲ್ಲ ನಮಗೆ. ಯಾಕಂದರೆ ಒಬ್ಬ ಯಾರಿಗಾದ್ರೂ ಅವಮಾನ ಆಗುತ್ತಲ್ಲ ಗುರು, ಒಂದು ಹುಡುಗಿ ಬಂದು ಹೊಡಿತಾರೆ ಅಂತಂದ್ರೆ ಏನು ಅರ್ಥ ಅದು? ಎರಡನೇ ಸತಿ ದಬ್ತಾರೆ, ಇಲ್ಲಿ ಎದೆ ಮೇಲೆ ಕೈ ಇಟ್ಬಿಟ್ಟು ದಬ್ಬೋದೊಂದು ಏನು ಅರ್ಥ ಅದು? ಇವನ್ ಒಂದು ಅವಮಾನ ಕೂಡ ಮಾಡ್ತಾರೆ ರಿಷಾ ಅವರು. ಗಿಲ್ಲಿ ನಟ ಅವರೇ, ನೀವು ಬನಿಯನ್ ಹಾಕೊಂಡು ಸಿಂಪತಿಗೋಸ್ಕರ ಈ ಥರ ಬನಿಯನ್ ಹಾಕೊಂಡು ಮನೆಯಲ್ಲೆಲ್ಲ ಓಡಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಸುಳ್ಳು ಗುರು. ಸೊ ಇವನ್ ಎಷ್ಟು ದಿನ ಅಂತ ನೀವು ಮುಖವಾಡ ಹಾಕೊಂಡು ಬದುಕೋಕ್ಕಾಗುತ್ತೆ ಹೇಳಿ. ಈಗ ನಾವು ಸಪೋಸ್ ನಾವು ಈಗ ಈ ನಾರ್ಮಲ್ ವೀಡಿಯೋ ಮಾಡ್ಬೇಕಾದ್ರೆ ಈ ಥರ ಬಟ್ಟೆ ಹಾಕಿರ್ತೀವಿ, ನಾರ್ಮಲ್ ಮನೇಲಿ ಇರಬೇಕಾದ್ರೆ ಶಾರ್ಟ್ಸ್ ಹಾಕೊಂಡು ಒಂದೇನೋ ಆಫ್ ಸ್ಲೀವ್ ಥರ ಒಂದು ಬನಿಯನ್ ಥರ ಹಾಕೊಂಡು ಮನೇಲಿ ಇರ್ತೀವಿ.
ಹೌದು
ಎಲ್ಲರೂ ಕೂಡ ಅಷ್ಟೇ, ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಎಲ್ಲರೂ ಇದೇ ರೀತಿ ಇರ್ತಾರೆ ಮನೇಲಿ. ಬಿಗ್ ಬಾಸ್ ಮನೇಲೂ ಕೂಡ ಅಷ್ಟೇ, ಒಂದಿನ ಏನೋ ಹೋಗಿ ಸ್ಟಾರ್ಟಿಂಗ್ ಡೇಲಿ ಏನೋ ಚಂದಕ್ಕೆ ಒಳ್ಳೆ ಬಟ್ಟೆ ಹಾಕೊಂಡು ಇರ್ತೀರಾ, ಎರಡನೇ ದಿವಸನೂ ನೀವು ಅದೇ ರೀತಿ ಇರೋಕ್ಕಾಗುತ್ತೆ, 24/7 ಹಂಗೆ ಇರೋಕ್ಕಾಗುತ್ತಾ? ಕ್ಯಾಮ್ರಾ ಇದ್ದರೆ ಕ್ಯಾಮ್ರಾ ಅದ್ರ ಪಾಡಿಗೆ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ದೇನೆ ಇಲ್ಲಿ ರಿಷಾ ಅವರು ನೀನು ಬನಿಯನ್ ಹಾಕೊಂಡು ಸಿಂಪತಿಗೋಸ್ಕರ ಬನಿಯನ್ ಹಾಕೋತಿದ್ಯಾ ಅಂತ ಹೇಳ್ತಾರೆ. ಗಿಲ್ಲಿ ಕಷ್ಟ ಗಿಲ್ಲಿ ಎಷ್ಟಿರುತ್ತೆ ಅಂತ ಅವ್ನಿಗೆ ಗೊತ್ತಿರುತ್ತೆ. ಬಟ್ಟೆಗೆಲ್ಲ ಇರೋ ಮೂರು ಜೊತೆ ಮಾತ್ರ ನಂಗೆ ಬಟ್ಟೆ ಕಳಿಸಿರೋದು ಅಂತ ಎಷ್ಟು ಹೇಳ್ತಾರೋ, ಗಿಲ್ಲಿಗೆ ದುಡ್ಡಿಲ್ವೇನೋ, ಸೊ ಅದು ಬಡತನದಲ್ಲಿ ಬೆಳೆದು ಬಂದಂಥ ವ್ಯಕ್ತಿಯವರು ಮೇ ಬಿ ಬಟ್ಟೆ ತೊಗೊಳ್ದೇನೆ ಇಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂತ ಬಂದಿರ್ತಾರೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ದೇನೆ ರಿಷಾ ಅವರು ಸೊ ನೀವು ಬನಿಯನ್ ಹಾಕೊಂಡು ಕಂಟೆಂಟ್ ಇದಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮಗೆ ಕಮೆಂಟ್ ಮಾಡಿ.
ಅಲ್ಲ ಗಿಲ್ಲಿ ಹತ್ರ ದುಡ್ಡಿಲ್ಲ ಅಂತ ನಾನು ಕಂಪ್ಲೀಟಾಗಿ ಹೇಳಲ್ಲ. ಬಟ್ ಏನಂತಂದ್ರೆ ಮಿಡಲ್ ಕ್ಲಾಸಲ್ಲಿ ಹೇಳ್ತೀನಿ ಕೇಳಿಸ್ಕೊ, ದುಡ್ಡು ಬಂತು ಅಂತಂದ್ರೆ ನಾವೇನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ತಡಿಯಪ್ಪ ಸೇವಿಂಗ್ಸ್ ಮಾಡೋಣ, ನಮ್ಮ ಫ್ಯೂಚರ್ಗೆ ಏನಕ್ಕೋ, ಆರೋಗ್ಯಕ್ಕೋ, ಹಾಸ್ಪಿಟ್ಲಿಗೋ ಏನಕ್ಕೋ ಬೇಕಾಗುತ್ತೆ ಗುರು.
ಕಂಫರ್ಟ್. ಹೌದು.
ಅದನ್ನು ನೀವು ಕಂಡಮ್ ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿನ ನೀವು ಬಟ್ಟೆ ಮೇಲೆ ಕಂಡಮ್ ಮಾಡ್ತೀರಾ ಅಂದರೆ ನಿಮ್ಮಷ್ಟು ಚೀಪ್ ಮೆಂಟಾಲಿಟಿ ಇನ್ನೊಬ್ರು ಇಲ್ಲ ಅಂತ ಅನ್ಕೊಂತೀನಿ.
ಹೌದು,
ಬಟ್ಟೆ ಬಂದ್ಬಿಟ್ಟು ನಿನಗೆ ಮಾನ ಮುಚ್ಕೊಳಕ್ ಬೇಕು, ಶೋಕಿ ಮಾಡೋದಕ್ಕಲ್ಲ ಬಟ್ಟೆ ಬೇಕಾಗಿರೋದು.
ಎಕ್ಸಾಕ್ಟ್ಲಿ.
ಶೋಕಿ ಯಾವಾಗ ಮಾಡ್ತೀಯ ಗೊತ್ತಾ, ನಿನ್ಗೆ ತುಂಬ ದುಡ್ಡು ಬರುತ್ತಲ್ಲ ಅವಾಗ ಶೋಕಿ ಮಾಡೋದು. ನಾನು ಸ್ಟೈಲ್ ಸೆನ್ಸ್ ಅಂತ ಅಂತಾನೆ, ಸ್ಟೈಲ್ ಅಂತಲೂ ಹೇಳ್ತೀನಿ, ಶೋಕಿ ಅಂತಲೂ ಹೇಳೋಕ್ಕೋಗಲ್ಲ, ತಪ್ಪಾಗುತ್ತೆ ತುಂಬ ಅದು ಆ್ಯಕ್ಚುಲಿ. ಬಟ್ ನೀವು ನಿಮ್ಮ ಹತ್ರ ಆ ಒಂದು ದುಡ್ಡು ಬಂದು ನಿಮಗೆ ಕಂಫರ್ಟಬಲ್ ಆಗಿ ಇದ್ದಾಗ ಮಾತ್ರ ನೀವು ಅದನ್ನು ಮಾಡಿ. ಬಟ್ ನಿಮ್ಮ ಹತ್ರ ದುಡ್ಡಿಲ್ಲ, ಅವ್ನು ಯಾವನೋ ನನ್ನ ನೋಡ್ಬಿಟ್ಟು ಇಲ್ಲಪ್ಪ ಇವ್ನು ನನ್ನ ಆಡ್ಕೊಂತಾನೆ, ಆ ಬಟ್ಟೆ ಹಾಕೊಳ್ಬೇಕು ಅಂತ ನಿಮ್ಮ ಕಷ್ಟದಲ್ಲಿ ನಿಮ್ಮ ಅಪ್ಪ ಅಮ್ಮನ ಕಷ್ಟ ಬಿಟ್ಬಿಟ್ಟು ನೀವು ನೀವು ನಿಮ್ಮ ಶೋಕಿ ಮಾಡಕ್ಕೆ ಹೋಗ್ತೀರಾ ಅಂತಂದರೆ ಅದು ಅದರಷ್ಟು ಇನ್ನೊಂದು ಚೀಪ್ ಕೆಲಸ ಇನ್ನೊಂದಿಲ್ಲ. ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೋಗ್ಬೇಡಿ. ಗಿಲ್ಲಿಗೆ ಬೈದಿದ್ದು ಅದನ್ನು ಕೂಡ ಸಾರಿ ಕೇಳಿಸ್ಲೇಬೇಕು ಸುದೀಪ್ ಸರು, ಇದು ನಮ್ಮ ರಿಕ್ವೆಸ್ಟು, ದಯವಿಟ್ಟು.
ಹೌದು. ಇಲ್ಲ, ಅಲ್ಲಿ ಕೂಡ ನಾನು ಸಾರಿ ಕೇಳ್ತಾರೆ, ಬನಿಯಲ್ಲಿ ಹೇಳಿದ್ದು ಆಯ್ತು ಬಿಡಿ ಸಾರಿ ಅಂತಾನೆ ಹೇಳ್ತಾರೆ. ಅಲ್ಲಿ ಯಾಕೆ ಹೇಳೋದು ಹೇಳ್ಬಿಟ್ಟು ಬಂದು ಸಾರಿ ಕೇಳೋದು ಏನು ಅರ್ಥ ಬಂತು?
ಯಾಕೆ ನಾನು ಅದನ್ನೇ ಹೇಳ್ದೆ, ಇವರು ಸಖತ್ತಾಗಿ ಹೇಳ್ತಾರೆ ರಘು ಅವರು, ನಾನು ಮನೇಲಿ ಬಟ್ಟೆ ಬಿಚ್ಕೊಂಡು ಓಡಾಡ್ತಾ ಇರ್ತೀನಿ, ಇಲ್ಲಿ ಬಂದು ಏನಾರ ಮಾಡಿದ್ರೆ ಚಪ್ಪಲಿ ತೊಗೊಂಡು ಹೊಡಿತಾರೆ ನನಗೆ ಅಂತ.
ಹಾಂ, ಕರೆಕ್ಟಾಗಿ ಹೇಳೋದು ಸ್ಲಿಪ್ಪರ್ ಶಾರ್ಟ್ ಅಂದರೆ ಅದು.
ಅಷ್ಟೇ, ತಲೆ ಉಪಯೋಗಿಸ್ಬೇಕು ಸ್ವಲ್ಪ ಏನೇ ಮಾತಾಡಬೇಕಾದ್ರೂ ಕೂಡ. ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾವ ಎರಡು ಪಾಯಿಂಟು ನಾವೇನು ಹೇಳಿದ್ವು ಆ ಎರಡು ಪಾಯಿಂಟು ಹೈಲೈಟ್ ಆಗಬೇಕಾ ಈ ವಾರದಲ್ಲಿ, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನೋ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.